ವೆಲ್, ಮಾರ್ಕೆಟಲ್ಲಿ ತುಂಬ ಮೇಜರ್ ಫಾಲು ರೀಸೆಂಟಾಗಿ ಕಂಡು ಬಂದಿದೆ. ಆಲ್ಮೋಸ್ಟ್ ಹೈಯಿಂದ ನಾವು ಲೆಕ್ಕ ನೋಡ್ತೀವಿ ಅಂತಂದರೆ ಹತ್ತು ಪರ್ಸೆಂಟೇಜ್ ಮೇಲೆ ಕುಸ್ತಿದೆ. And very recent information, two hundred day moving average ಅಂತ ಹೇಳ್ತಾರೆ. ಒಂದು ವರ್ಷದ ಆವ್ರೇಜ್ ಪ್ರೈಸನ್ನು ನೋಡ್ತೀವಿ ಅಂತಂದರೆ ಅದರ ಕೆಳಗಡೆಗೆ ಡಿಸಿಸಿವ್ಲಿ ಮಾರ್ಕೆಟ್ ಕ್ಲೋಸ್ ಆಗಿದೆ. This is a critical point ಇವತ್ತಿನ ಮಟ್ಟಿಗೆ. ಬೇಸಿಕಲಿ because ಇನ್ವೆಸ್ಟರ್ಸ್ಗಳ ದೃಷ್ಟಿಕೋನದಲ್ಲಿ ನಾವು ನೋಡ್ತೀವಿ ಅಂತಂದರೆ ಒಂದು ಕಡೆಯಿಂದ ಈಗ ಇನ್ವೆಸ್ಟ್ ಮಾಡಲಾ ಬೇಡವಾ ಅನ್ನೋ ಪ್ರಶ್ನೆ ಬರುತ್ತೆ. ಇನ್ನೊಂದು ಕಡೆಯಿಂದ ಇನ್ವೆಸ್ಟ್ ಆಲ್ರೆಡಿ ಮಾಡಿದ್ದೀನಿ ಸರ್, ಎಲ್ಲ ಎಕ್ಸಿಟ್ ಆಗ್ಬಿಡ್ಲಾ, ಏನಾದ್ರು ಮಾರ್ಕೆಟ್ ಇನ್ನೂ ಕ್ರ್ಯಾಶ್ ಆಗುತ್ತಾ ಅಂತಕ್ಕಂಥ ಕ್ವಶನ್ ನಮಗೆ ಕಾಡ್ತಾ ಇರುತ್ತೆ. ಇದಕ್ಕೋಸ್ಕರ ಇವತ್ತಿನ ವಿಡಿಯೋನ ಆಸ್ ಅ ಕ್ವಿಕ್ ಅಪ್ಡೇಟ್ ಆಗಿ ಮಾಡ್ತಾ ಇರ್ತಕ್ಕಂಥದ್ದು. ಸುಮಾರು ಮಾಹಿತಿಗಳಿದೆ ಡಿಸ್ಕಷನ್ ಮಾಡ್ತಕ್ಕಂಥದ್ದು. ಒಂದು ಪಾಯಿಂಟಿಂದ ಇನ್ನೊಂದು ಪಾಯಿಂಟ್ಗೆ ಲಿಂಕ್ ಇರುತ್ತೆ. ಸುಮಾರು ಹೊಸ ವಿಷಯಗಳು ಕೂಡ ನಿಮಗೆ ಕಲೀಲಿಕ್ಕೆ ಸಿಗುತ್ತೆ. ಎಂಡ್ವರೆಗೂ ನೋಡಿ, ಈ ವಿಷಯ ನಿಮಗೆ ಕಂಪ್ಲೀಟ್ ಆಗಿ ಅರ್ಥ ಆಗಬೇಕು ಅಂದರೆ. ಮುಂದುವರೆದಕ್ಕಿಂತ ಮುಂಚೆ ಕ್ವಿಕ್ ಅಪ್ಡೇಟು, ವಾಟ್ಸಪ್ ಚಾನಲ್ ಇದೆ ನಮ್ಮದು. ಸೊ ಬೇಸಿಕಲಿ ರೆಗ್ಯುಲರ್ ಅಪ್ಡೇಟ್ಸ್ಗಳಿರ್ಬೋದು, ಏನಾದ್ರು ರಿಯಲ್ ಟೈಮ್ ಅಪ್ಡೇಟ್ಸ್ಗಳನ್ನ ಕೊಡಬೇಕು ಅಂತಂದರೆ ಅದನ್ನು ಯೂಸ್ ಮಾಡ್ಕೊಂಡು ನಾನು ಪಾಸ್ ಆನ್ ಮಾಡ್ತಾ ಇದ್ದೀನಿ ಇನ್ಫಾರ್ಮೇಷನ್ಸ್ಗಳನ್ನ. If you are not part of it, ನೀವು ಅದರಲ್ಲಿಲ್ಲ ಅಂತ ಅಂದರೆ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಫ್ರೀ ಆಗಿರುತ್ತೆ, ಯಾವುದೇ ಚಾರ್ಜಸ್ ಇಲ್ಲ, ಆರಾಮಾಗಿ ನೀವು ಜಾಯ್ನ್ ಆಗ್ಬೋದು. ಆ್ಯಂಡ್ ಇನ್ ಕೇಸ್ ನಿಮ್ಮ ಹತ್ರ ಡಿಮ್ಯಾಟ್ ಆ್ಯಂಡ್ ಟ್ರೇಡಿಂಗ್ ಅಕೌಂಟ್ ಇಲ್ಲ, ಕಂಪ್ಲೀಟ್ ಹೊಸಬರು ಅಂತ ಅನ್ನಂಗಿತ್ತು ಅಂತಂದರೆ ನಾನು ಪರ್ಸನಲ್ ಆಗಿ ಯೂಸ್ ಮಾಡ್ತಕ್ಕಂತಹ ಜೆರೋದಾದ ಅಕೌಂಟನ್ನು ನೀವು ಓಪನ್ ಮಾಡ್ಕೊಳ್ಬೋದು, ಡಿಮ್ಯಾಟ್ ಆ್ಯಂಡ್ ಟ್ರೇಡಿಂಗ್ ಅಕೌಂಟ್. ಅದರ ಲಿಂಕು ಕೂಡ ಡಿಸ್ಕ್ರಿಪ್ಷನ್ ಇರುತ್ತೆ. ಆಸಕ್ತಿ ಇರತಕ್ಕಂಥವ್ರು ಅಕೌಂಟನ್ನು ಓಪನ್ ಮಾಡಿಸ್ಕೋಬೋದು. ಸೊ ಸಬ್ಜೆಕ್ಟ್ ಕಡೆಗೆ ಮೂವ್ ಆಗೋಣ. ಫಸ್ಟ್ ಆಫ್ ಆಲ್ ಫಂಡಮೆಂಟಲ್ಸ್ಗಳು, ಬೇಸಿಕ್ ಕ್ವಶನನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಸ್ಟಾಕ್ ಮಾರ್ಕೆಟ್ ಬೆಳಿಬೇಕು ಅಂತ ಅಂದರೆ, ನಾವು ಹಣ ಹಾಕ್ತೀವಿ ಬೆಳಿಬೇಕು ಅಂತ ಅಂದರೆ, ಸ್ಟಾಕ್ ಮಾರ್ಕೆಟ್ ಅಂದರೆ it's nothing but the ಬಿಸ್ನೆಸಸ್ಗಳು, ಬೇರೆ ಬೇರೆ ಬಿಸ್ನೆಸಸ್ಗಳು ಲಿಸ್ಟ್ ಆಗಿರುತ್ತೆ ಮಾರ್ಕೆಟಲ್ಲಿ. ಬಿಸ್ನೆಸ್ಗಳು ಗ್ರೋತ್ ಆಗಬೇಕು, ಕರೆಕ್ಟಾ? ಬಿಸ್ನೆಸ್ಗಳು ಗ್ರೋತ್ ಆಗಬೇಕು ಅಂದರೆ ಏನಾಗಬೇಕು? ಜನಗಳ ಹತ್ರ ದುಡ್ಡು ಆಡಬೇಕು. ಸೊ ಜಾಸ್ತಿ ದುಡ್ಡು ಜನಗಳ ಹತ್ರ ಬರಬೇಕು ಅಂತಂದ್ರೆ ಏನಾಗಬೇಕು? ಒಳ್ಳೆಯ ಜಾಬ್ಗಳು ಸಿಗಬೇಕು ಜನಕ್ಕೆ, ಒಳ್ಳೆಯ ಒಂದು ಅರ್ನಿಂಗ್ ಬರಬೇಕು, ಬಿಸ್ನೆಸ್ಗಳು ಗ್ರೋತ್ ಆಗಬೇಕು. ಈ ಎಲ್ಲ ವಿಷಯಗಳು ಒಂದೇ ಟೈಮಲ್ಲಿ ಆಗ್ತಾ ಇದ್ದಾಗ ಎಕನಾಮಿ ಬೂಮಲ್ಲಿರುತ್ತೆ ಅಥವಾ ಆರ್ಥಿಕತೆ ಬೂಮಲ್ಲಿರುತ್ತೆ. ಆ ಒಂದು ಸಂದರ್ಭದಲ್ಲಿ ಸ್ಟಾಕ್ ಮಾರ್ಕೆಟ್ ಯೂಶುವಲಿ ಬೆಟರ್ ಆಗಿ ಪರ್ಫಾರ್ಮ್ ಆಗುತ್ತೆ. ಟೂ ತೌಸಂಡ್ ಟ್ವೆಂಟಿ ಕೋವಿಡ್ ಆದಮೇಲೆ ಏನಾಯಿತು? ಒಂದು ಸಡನ್ ಕ್ರ್ಯಾಶ್ ಬಂತು ಮಾರ್ಕೆಟಲ್ಲಿ, ಮೋರ್ ದನ್ ಮೂವತ್ತೈದು ಪರ್ಸೆಂಟೇಜ್ನಷ್ಟು ಕುಸಿತ ಕಾಣ್ತು. ಆ ಒಂದು ಸಂದರ್ಭದಿಂದ ಒಳ್ಳೆಯ ರಿಕವರಿ ಮಾರ್ಕೆಟಲ್ಲಿ ಕಂಡು ಬಂತು. Because economic ಆಕ್ಟಿವಿಟೀಸ್ಗಳು ಏನಿದೆಯೋ ಲಾಕ್ಡೌನ್ ಆದಮೇಲೆ ತುಂಬ ಫಾಸ್ಟಾಗಿ ರ್ಯಾಪಿಡ್ ಆಗಿ ಗ್ರೋತ್ ಆಗಿರ್ತಕ್ಕಂಥದ್ದು ನಾವೆಲ್ಲರೂ ವಿಟ್ನೆಸ್ ಮಾಡಿದ್ದೀವಿ ನಮ್ಮ ಸುತ್ತಮುತ್ತ ಇರತಕ್ಕಂಥ ವಿಚಾರಗಳಲ್ಲಿ. ಬಟ್ ಈವಾಗ ಒಂದು ಸರ್ಟನ್ ಸ್ಟ್ಯಾಗ್ನೆಂಟ್ ಲೆವೆಲ್ಗೆ ಬಂದಿದೆ. ಎರಡು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಒಂದು ಕಡೆಯಿಂದ ಇನ್ಫ್ಲೇಷನ್ ಅಥವಾ ಹಣದುಬ್ಬರ, ಸುಮಾರು ಜನಕ್ಕೆ ಆಲ್ರೆಡಿ ಗೊತ್ತಿರಬಹುದು. ಕಾಲ ಕಾಲಕ್ಕೆ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಕ್ಕಂಥ ವಸ್ತುಗಳ ಬೆಲೆಗಳು ಜಾಸ್ತಿ ಆಗ್ತಾ ಇರುತ್ತೆ, because ಅದೇ ರೀತಿಯೇ ನಮ್ಮ ಸಿಸ್ಟಮ್ ಡಿಸೈನ್ ಆಗಿರ್ತಕ್ಕಂಥದ್ದು. ಇನ್ನೊಂದು ಕಡೆಯಿಂದ ಇಂಟ್ರೆಸ್ಟ್ ರೇಟ್ಸ್ ಅಂತ ಹೇಳ್ಬೋದು. R B I, central bank, ಗೌರ್ಮೆಂಟ್ದು ಅವ್ರ ಕಡೆಯಿಂದ ಇಂಟ್ರೆಸ್ಟ್ ರೇಟ್ಸ್ಗಳು ಹಾಗೆ ಮನಿ ಪ್ರಿಂಟಿಂಗನ್ನು ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಸೊ ಈ ಎರಡರಲ್ಲಿರ್ತಕ್ಕಂತಹ ಒಂದು ರಿಲೇಷನ್ನ ನಾವು ಪ್ರಾಪರಾಗಿ ಅರ್ಥ ಮಾಡಿಕೊಂಡ್ರೆ ಸ್ಟಾಕ್ ಮಾರ್ಕೆಟಲ್ಲಿ ಯಾವ ಯಾವ ಸಂದರ್ಭಗಳಲ್ಲಿ ಒಂದು ಬೂಮ್ ಕಂಡು ಬರುತ್ತೆ, ಹಾಗೆ ಯಾವಾಗ ಬಿಯರಿಶ್ ಅಂತ ಹೇಳ್ತೀವಿ ಅಥವಾ ಈ ರೀತಿಯಾದಂಥ ಕುಸಿತಗಳು ಕಂಡು ಬರುತ್ತೆ ಅನ್ನೋದು ನಾವು ಒಂದು ಲೆವೆಲ್ಗೆ ಗೇಜ್ ಮಾಡ್ಬೋದು. ವಿತ್ ಡೇಟಾ ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ನೀವು ಗಮನಿಸ್ತಾ ಇರ್ಬೋದು ಇಲ್ಲಿ. ಸೊ ಇಲ್ಲಿ ಇಂಟ್ರೆಸ್ಟ್ ರೇಟ್ಸಿನ ಡೇಟಾನ ನಾನು ತೋರಿಸ್ತಾ ಇದ್ದೀನಿ. ಲಾಸ್ಟ್ ಟೆನ್ ಇಯರ್ ಡೇಟಾ ಇದೆ. ಅಪ್ರಾಕ್ಸಿಮೇಟ್ಲಿ ಟೂ ತೌಸಂಡ್ ಫೋರ್ಟೀನ್ ಫಿಫ್ಟೀನಿಂದ ನಾವು ನೋಡ್ತೀವಿ ಅಂತಂದರೆ ಎಂಟು ಪರ್ಸೆಂಟೇಜ್ನಷ್ಟು ಇದ್ದಂತಹ ಇಂಡಿಯನ್ ಇಂಟ್ರೆಸ್ಟ್ ರೇಟ್ಸ್ ಏನಿದೆಯೋ ಬ್ಯಾಂಕ್ ಇಂಟ್ರೆಸ್ಟ್ ರೇಟ್ಸ್ಗಳು ಇವತ್ತಿನ ಮಟ್ಟಿಗೆ ಅರೌಂಡ್ ಆರೂವರೆ percentage, right? There is a pattern. ಏನು ಅಂತ ಅಂದರೆ ಈಗ ಫಾರ್ ಎಕ್ಸಾಂಪಲ್ ನೋಡಿ, ಟೂ ತೌಸಂಡ್ ಟ್ವೆಂಟಿನೇ ಎಕ್ಸಾಂಪಲ್ ತೊಗೋಣ. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಟೂ ತೌಸಂಡ್ ಮೇ ಟೈಮಲ್ಲಿ ರೆಪೋ ರೇಟ್ ಇಂಟ್ರೆಸ್ಟ್ ರೇಟ್ ನಾಲ್ಕು ಪರ್ಸೆಂಟೇಜಿಗೆ ಬಂತು. Because ಆವತ್ತಿನ ಕಂಡೀಷನ್ಗೆ ಏನಾಯಿತು, ಕ್ರೈಸಿಸ್ ಇತ್ತು ಮಾರ್ಕೆಟಲ್ಲಿ, ಕೋವಿಡ್ ಬಂದಿತ್ತು, ಎಕನಾಮಿಕ್ ಆ್ಯಕ್ಟಿವಿಟೀಸ್ಗಳು ಜಾಸ್ತಿ ನಡೀತಾ ಇರಲಿಲ್ಲ, ಲಾಕ್ಡೌನ್ಸ್ಗಳಿತ್ತು, ಜನಗಳ ಹತ್ರ ದುಡ್ಡು ಇರಲಿಲ್ಲ ಅಥವಾ ದುಡ್ಡು ಮಾಡೋಕ್ಕೆ ಅವಕಾಶನೇ ಇರಲಿಲ್ಲ, ಬಿಸ್ನೆಸ್ಗಳು ಗ್ರೋತ್ ಆಗ್ತಾ ಇರಲಿಲ್ಲ. ಇದನ್ನು ರಿಸಿಷನ್ ಅಂತ ಹೇಳ್ತಾರೆ ಟಿಪಿಕಲ್ ಆಗಿ ನೋಡ್ತೀವಿ ಅಂತಂದರೆ. ಆ ಒಂದು ಸಂದರ್ಭದಲ್ಲಿ ಯೂಶ್ವಲಿ ಇಂಟ್ರೆಸ್ಟ್ ರೇಟ್ಸ್ಗಳನ್ನ ಡ್ರಾಪ್ ಮಾಡ್ತಾ ಹೋಗ್ತಾರೆ. ಅಂದರೆ ಏನರ್ಥ, ಒಂದು ಕಡೆಯಿಂದ ಎಕನಾಮಿಕ್ ಆ್ಯಕ್ಟಿವಿಟೀಸ್ಗಳು ಜಾಸ್ತಿ ಆಗ್ತಾ ಇಲ್ಲ ಅಂತ ಅಂದರೆ ಜನಗಳ ಹತ್ರ ಐದರ್ ದುಡ್ಡು ಕಡಿಮೆ ಆಗ್ತಾ ಇರುತ್ತೆ ಅಲ್ವಾ, ಬಿಸ್ನೆಸ್ಗಳಿಗೆ ಪ್ರೊಡಕ್ಷನ್ ಮಾಡೋಕ್ಕಾಗ್ತಾ ಇರಲ್ಲ. ಐದರ್ ಆಫ್ the ಸಿಚುವೇಶನ್ಸ್ಗಳು ಎಕನಾಮಿಕ್ ಆ್ಯಕ್ಟಿವಿಟೀಸಲ್ಲಿ ಹೀಟ್ ಇರಲ್ಲ. ಸೊ ಯಾವಾಗ ಈ ಒಂದು ಇಂಟ್ರೆಸ್ಟ್ ರೇಟ್ಸ್ಗಳು ಡ್ರಾಪ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೋ ಬ್ಯಾಂಕ್ಸ್ಗಳದ್ದು, ಅಂದರೆ ಏನರ್ಥ, ಈಗ ಸಾಲ ತಗೋತಿದ್ದೀರಾ, ನೀವೇ ಇಂಡಿವಿಜುವಲ್ ಸಾಲ ತಗೋತಾ ಇರ್ಬೋದು ಅಥವಾ ದೊಡ್ಡ ದೊಡ್ಡ ಕಂಪನೀಸ್ಗಳೇನು ಸಾಲ ತಗೊಳುತ್ತೋ ಅವ್ರಿಗೆ ಕಡಿಮೆ ದರದಲ್ಲಿ ಇಂಟ್ರೆಸ್ಟ್ ರೇಟ್ಸ್ಗಳ ಒಂದು ಕಡಿಮೆ ದರದಲ್ಲಿ ಹಣ ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಹಣವನ್ನು ಅವರು ಬಾರೋ ಮಾಡಿಕೊಂಡು ಅಥವಾ ಒಂದು ಸಾಲವನ್ನು ತಗೊಂಡು ಬಿಸ್ನೆಸ್ಗಳನ್ನು ಗ್ರೋತ್ ಮಾಡ್ತಾರೆ. ಹಾಗೆ ಬಿಸ್ನೆಸ್ಗಳು ಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ಎಂಪ್ಲಾಯ್ಮೆಂಟ್ಸ್ಗಳು ಅಥವಾ ಏನು ಜಾಬ್ಗಳಿದಾವೋ ಜಾಬ್ಗಳು ಚೆನ್ನಾಗಿ ಗ್ರೋತ್ ಆಗುತ್ತೆ. ಜಾಬ್ಗಳು ಗ್ರೋತ್ ಆಗ್ತಿದೆ ಅಂತಾರೆ ಜನಗಳ ಹತ್ರ ದುಡ್ಡು ಆಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಅದರಿಂದ ಆಟೋಮೆಟಿಕಲಿ ಒಂದು ಬೈಯಿಂಗ್ ಪವರ್ ಕೂಡ ಜನಗಳಿಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ ಸಿಂಪಲ್ ವರ್ಡ್ಸಲ್ಲಿ ಹೇಳಬೇಕು ಅಂತಂದರೆ ಇಂಟ್ರೆಸ್ಟ್ ರೇಟ್ಸ್ ಕಡಿಮೆ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಎಕನಾಮಿಕ್ ಆ್ಯಕ್ಟಿವಿಟೀಸ್ಗಳು ಬೂಮ್ ಆಗ್ತಾ ಹೋಗುತ್ತೆ ಸ್ಲೋ ಆಗಿ. But but there is an important point. Interest rate cut ಆಗಕ್ಕೆ ಸ್ಟಾರ್ಟ್ ಆಗೋದ್ರಲ್ಲಿ ಹಾಗೆ ಇಂಟ್ರೆಸ್ಟ್ ರೇಟ್ ಮತ್ತೆ ರೈಸ್ ಆಗುತ್ತಲ್ವ, ಆ ಒಂದು ಸಂದರ್ಭದಲ್ಲಿ there is a gap. ಆ ಗ್ಯಾಪಲ್ಲಿ ಮಾರ್ಕೆಟಿನ ಸೈಕಲ್ಸ್ಗಳು ಡಿಫೈನ್ ಆಗುತ್ತೆ. For example two thousand twenty ಕರೆಕ್ಟಾಗಿ ಗಮನ ಕೊಡಿ, ಇದು ಟೂ ತೌಸಂಡ್ ಟ್ವೆಂಟಿ ನಾಲ್ಕು ಪರ್ಸೆಂಟೇಜಿಗೆ ಬಂದು ನಿಂತ್ಕೊಳ್ಳುತ್ತೆ ಕಡಿಮೆ ಇಂಟ್ರೆಸ್ಟ್ ರೇಟ್. ಟೂ ತೌಸಂಡ್ ಟ್ವೆಂಟಿಯಿಂದ ಟೂ ತೌಸಂಡ್ ಟ್ವೆಂಟಿ ಟೂವರೆಗೂ ನಾಲ್ಕು ಪರ್ಸೆಂಟೇಜೇ ಸಸ್ಟೈನ್ ಮಾಡ್ಕೊಂಡು ಬರುತ್ತೆ ಆರ್ ಬಿ ಐ. ಅದಾದಮೇಲೆ ಟೂ ತೌಸಂಡ್ ಟ್ವೆಂಟಿ ಟೂ ನಾಲ್ಕು ಪಾಯಿಂಟ್ ನಾಲ್ಕು ಪರ್ಸೆಂಟೇಜ್ನಷ್ಟು ಇನ್ಕ್ರೀಸ್ ಮಾಡ್ತಾರೆ. ಅಂದರೆ ಆಲ್ಮೋಸ್ಟ್ ಪಾಯಿಂಟ್ ಫೋರ್ ಪರ್ಸೆಂಟೇಜ್ನಷ್ಟು ಇನ್ಕ್ರೀಸ್ ಆಗುತ್ತೆ. ಒಂದು ಸತಿ ಕಣ್ಣು ಹಾಯಿಸೋಣ ಯಾವ ರೀತಿಯಾದಂಥ ಡೇಟಾ. ಈಗ ಫಾರ್ ಎಕ್ಸಾಂಪಲ್ ಟೂ ತೌಸಂಡ್ ಟ್ವೆಂಟಿಗೆ ಆಲ್ಮೋಸ್ಟ್ ಸ್ಟ್ಯಾಗ್ನೆಂಟ್ ಆಯ್ತಲ್ವ, ಟೂ ತೌಸಂಡ್ ಜೂನಿಂದ ಲೆಕ್ಕ ಇಟ್ಕೊಳ್ಳೋಣ, ಟೂ ತೌಸಂಡ್ ಟ್ವೆಂಟಿ ಜೂನಿಂದ ಲೆಕ್ಕ ಇಟ್ಕೊಳ್ಳೋಣ. ನಾನು ಡೇಟಾ ತೊಗೊಂಡಿದ್ದೀನಿ ಇಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು two thousand twenty June, right, two thousand twenty June ಇಲ್ಲಿಂದ ಅಪ್ರಾಕ್ಸಿಮೇಟ್ಲಿ ನೀವು ನೋಡ್ತೀರಾ ಅಂತಂದರೆ ಆ್ಯಸ್ ಅಪ್ now right, ರೀಸೆಂಟಾಗಿ ಫೆಡ್ ರೇಟಲ್ಲಿ ಅಥವಾ ಬೇಸಿಕಲಿ you ಎಸ್ಸಿನ ಸೆಂಟ್ರಲ್ ಬ್ಯಾಂಕು ಇಂಟ್ರೆಸ್ಟ್ ರೇಟ್ನ ಡ್ರಾಪ್ ಮಾಡಿದೆ, ಇಂಡಿಯನ್ ಬ್ಯಾಂಕ್ಸು ಅಲ್ಲಿಗೆ ಇಟ್ಟಿದೆ. ಸೊ ಒಂದು ಕಡೆಯಿಂದ ಅಲ್ಲಿ ಸ್ಟಾರ್ಟ್ ಮಾಡಿದೆ ರೇಟ್ ರೇಟ್ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾರೆ ಅಂತಂದ್ರೆ ಇನ್ನೊಂದು ಕಡೆಗೂ ರೇಟ್ ಕಟ್ ಆಗಿ ಸ್ಟಾರ್ಟ್ ಆಗುತ್ತೆ. ಆ್ಯಸ್ ಅಪ್ ನಾವು ನೋಡ್ತೀವಿ ಅಂತಂದ್ರೂ ಕೂಡ ನೂರ ಮೂವತ್ತ್ನಾಲ್ಕು ಪರ್ಸೆಂಟೇಜ್ನಷ್ಟು ಬ್ರಾಡರ್ ಮಾರ್ಕೆಟ್ ನಿಫ್ಟಿನೇ ಗ್ರೋತ್ ಆಗಿರುತ್ತೆ ಆ ಒಂದು ಸಂದರ್ಭದಿಂದ, ರೈಟ್. ಬಟ್ ನೀವು ಇಲ್ಲಿ ಗಮನಿಸ್ಬೋದು, ಟೂ ತೌಸಂಡ್ ಟ್ವೆಂಟಿ ತ್ರೀ ಆದ ಮೇಲೆ, February two thousand twenty three ಆದ ಮೇಲೆ ಸೋಫಾರ್ ಇಲ್ಲಿವರೆಗೂ ಆರೂವರೆ ಪರ್ಸೆಂಟೇಜ್ನಷ್ಟು ಸಸ್ಟೈನ್ ಮಾಡ್ಕೊಂಡು ಬಂದಿರ್ತಾರೆ ಇಂಟ್ರೆಸ್ಟ್ ರೇಟನ್ನು. ಸೊ ಇದರ ಅರ್ಥ ಏನು ಅಂತಂದರೆ ಆರ್ ಬಿ ಐ ಯೋಚನೆ ಏನು ಅಂದರೆ ಇವಾಗ ಇನ್ಫ್ಲೇಷನ್ ಜಾಸ್ತಿ ಆಗಿಬಿಟ್ಟಿದೆ, ಸೊ ಹಣದುಬ್ಬರ ಜಾಸ್ತಿ ಆಗ್ತಾ ಇದೆ, ಕಂಟ್ರೋಲ್ಗೆ ಸಿಗ್ತಿಲ್ಲ, ಹಾಗಾಗಿ ಸ್ವಲ್ಪ ಹೀಟನ್ನು ಕಡಿಮೆ ಮಾಡೋಣ ಅನ್ನೋ ಉದ್ದೇಶದಿಂದ ಇಂಟ್ರೆಸ್ಟ್ ರೇಟ್ನ ಜಾಸ್ತಿ ಮಾಡ್ತಾ ಹೋಗ್ತಾರೆ. ಇದು ಜಾಸ್ತಿ ಆಗಿರೋದನ್ನು ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಸೊ ಈ ಸಂದರ್ಭದಲ್ಲಿ ಏನಾಗುತ್ತೆ, ಕಂಪನೀಸ್ಗಳಿಗೆ ಇರ್ಬೋದು, ಇಂಡಿವಿಜುವಲ್ ವ್ಯಕ್ತಿಗಳಿಗೆ ಇರ್ಬೋದು, ಸಾಲ ತಗೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇನ್ಫ್ಯಾಕ್ಟ್ ರೀಸೆಂಟ್ ಡೇಟಾ ಪ್ರಕಾರನೂ ಕೂಡ ಜಿ ಡಿ ಪಿಯಲ್ಲಿ ಸ್ವಲ್ಪ ಡ್ರಾಪ್ ಆಗಿರುತ್ತೆ, ಸ್ವಲ್ಪ ಅಮೌಂಟ್ ಆಫ್ ಗ್ರೋತ್ ಡ್ರಾಪ್ ಆಗಿರುತ್ತೆ. ಹಾಗೆ ಜನಗಳ ಪರ್ಚೇಸಿಂಗ್ ಪವರ್ ಏನಿದೆಯೋ ಕಡಿಮೆ ಆಗುತ್ತೆ ಇಂಟ್ರೆಸ್ಟ್ ರೇಟ್ಸ್ಗಳು ಜಾಸ್ತಿ ಇದ್ದಾಗ. ಅದರ ಅರ್ಥ ಏನು? ಬಿಸ್ನೆಸ್ಗಳಿಗೆ ಬರಬೇಕಾಗಿರೋ ದುಡ್ಡು ಬರಲ್ಲ, ಬಿಸ್ನೆಸ್ಗಳ ಬೆಳವಣಿಗೆ ಸ್ಟ್ಯಾಗ್ನೆಂಟ್ ಆಗುತ್ತೆ. ಆ ಒಂದು ಸಂದರ್ಭದಲ್ಲಿ ನಾವು ಇವಾಗ ನೋಡ್ತಾ ಇರ್ತಕ್ಕಂತಹ ಕುಸಿತಗಳು ಕಾಣಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಒಂದು ಸತಿ ಕಟ್ ಮಾಡ್ತಾರೆ ಅಂದರೆ, ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ ಗಮನಿಸಿ, this is very important. Two thousand nineteen ಸಂದರ್ಭದಲ್ಲಿ ಸಿಕ್ಸ್ ಪಾಯಿಂಟ್ ಫೈವ್ ಇತ್ತು. ಟೂ ತೌಸಂಡ್ ನೈನ್ಟೀನ್ ಫೆಬ್ ಅನ್ನೋ ಅಷ್ಟೊತ್ತಿಗೆ ಇದನ್ನು ಸಿಕ್ಸ್ ಪಾಯಿಂಟ್ ಟೂ ಫೈವ್, ಇಲ್ಲಿಂದ ಫಸ್ಟ್ ಡ್ರಾಪ್ ಆಯಿತು, ಫಸ್ಟ್ ಇಂಟ್ರೆಸ್ಟ್ ರೇಟ್ ಡ್ರಾಪ್ ಆಯಿತು. ಸೊ ಇಲ್ಲಿಂದ ನೆಗೆಟಿವ್ ಸೆಂಟಿಮೆಂಟ್ಸ್ಗಳು ಸ್ಟಾರ್ಟ್ ಆಗುತ್ತೆ ಮಾರ್ಕೆಟಲ್ಲಿ. ಒಂದು ಸತಿ ಇಂಟ್ರೆಸ್ಟ್ ರೇಟ್ ಡ್ರಾಪ್ ಆಯಿತು, ಒಳ್ಳೆ ನ್ಯೂಸ್ ಅಲ್ವಾ ಸರ್ ಅಂತ ಕೇಳ್ಬೋದು ನೀವು. ಬಟ್ ಸ್ಟಾರ್ಟಿಂಗಲ್ಲೇ ಇದಾಗಲ್ಲ. ನಾನು ಹೇಳಿದೆ ನೋಡಿ, ಎರಡಕ್ಕೂ ಇನ್ ಬಿಟ್ವೀನ್ ಒಂದು ಗ್ಯಾಪ್ ಇರುತ್ತೆ. ಯಾವಾಗ ಮತ್ತೆ ವಾಪಸ್ ಒಂದು ಸ್ಟೆಪ್ ಇನ್ಕ್ರೀಸ್ ಆಗುತ್ತೆ, ಈಗ ನೋಡಿ ಇಲ್ಲಿಂದ ಸಿಕ್ಸ್ ಪಾಯಿಂಟ್ ಫೈವ್ ಇಂದ ಫೋರ್ ಪರ್ಸೆಂಟ್ವರೆಗೂ ಬಂತು, ಫೋರ್ ಪರ್ಸೆಂಟ್ ಸಸ್ಟೈನ್ ಆಯಿತು, ಮತ್ತೆ ವಾಪಸ್ ಇನ್ಕ್ರೀಸ್ ಆಯಿತು. ನೋಡಿ ನೀವು ಇಲ್ಲಿಂದ ಇಲ್ಲಿಂದ ಮಾರ್ಕೆಟ್ ಏನಾಗಿದೆ ಅಂತ ನೋಡ್ಬೋದು, ಬೇಕಾದ್ರೆ ಒಂದ್ಸತಿ ನಾನು ತೋರಿಸ್ತೀನಿ. ಟೂ ತೌಸಂಡ್ ನೈನ್ಟೀನ್ ಜನವರಿಯಿಂದ ಮೇವರೆಗೂ ನೋಡೋಣ, two thousand twenty right, two thousand twenty start ಆಗಿದೆ ಇಲ್ಲಿಂದ ಟೂ ತೌಸಂಡ್ ನೈನ್ಟೀನಿಂದ ರೈಟ್. ಎಷ್ಟು ಮಾರ್ಕೆಟ್ ಪರ್ಫಾರ್ಮೆನ್ಸ್ ಆಗಿದೆ ಆ ಒಂದು ಸಂದರ್ಭದಲ್ಲಿ ಅಂತ ನೀವು ನೋಡ್ತೀರಾ ಅಂತ ಅಂದರೆ two thousand nineteen Jan two thousand May right, ಹನ್ನೊಂದೂವರೆ ಪರ್ಸೆಂಟೇಜ್ನಷ್ಟು ನೆಗೆಟಿವ್ ಗ್ರೋತ್ ಆಗಿದೆ. This is the beauty. So ಇವೊಂದು interest ರೇಟ್ಸ್ಗಳು cut ಆಗ್ತಾ ಇದೆ, that is a good news ಬಿಸ್ನೆಸ್ಗಳಿಗೆ. But ಆ ಇಂಟ್ರೆಸ್ಟ್ ರೇಟ್ಸ್ಗಳು ಸ್ಟ್ಯಾಗ್ನೆಂಟ್ ಆಗಬೇಕು, ಈ ರೀತಿ ಬಂದು ನಿಂತ್ಕೊಳ್ಬೇಕು. ಅಟ್ಲೀಸ್ಟ್ ಒಂದು ಎರಡು ಮೂರು ಕ್ವಾರ್ಟರ್ ನಿಂತ್ಕೊಳ್ತು ಅಂತಂದರೆ ಯಾವಾಗ ಫಸ್ಟ್ ಸ್ಟೆಪ್ ಇನ್ಕ್ರೀಸ್ ಆಗುತ್ತೆ ನೋಡಿ, ಆ ಒಂದು ಸ್ಟೆಪ್ವರೆಗೂ ಮಾರ್ಕೆಟಲ್ಲಿ ಅಷ್ಟೊಂದು ಪಾಸಿಟಿವ್ ಇಂಪ್ಯಾಕ್ಟ್ಸ್ಗಳು ಕಾಣಕ್ಕೆ ಸಿಗಲ್ಲ ನಮಗೆ. That is exactly what is happening ಈಗಿರೋ ಪ್ರೆಸೆಂಟ್ ಸಿಚುವೇಷನಲ್ಲಿ. ಟೂ ತೌಸಂಡ್ ಟ್ವೆಂಟಿ ಫೋರ್ ರೀಸೆಂಟಾಗಿಯೂ ಕೂಡ ಆರೂವರೆ ಪರ್ಸೆಂಟೇಜ್ ಸಸ್ಟೈನ್ ಮಾಡಿದ್ದಾರೆ. ಇದನ್ನ ಫಸ್ಟ್ ಲೆವೆಲ್ ಡ್ರಾಪ್ ಆಯಿತು ಅಂತಂದರೆ ಒಂದು ಸರ್ಟನ್ ಲೆವೆಲ್ ಇಂಟ್ರೆಸ್ಟ್ ರೇಟ್ಸ್ಗಳು ಡ್ರಾಪ್ ಆಗ್ತಾ ಹೋಗುತ್ತೆ. ಡ್ರಾಪ್ ಆಗಿ ಫಸ್ಟ್ ಸ್ಟೆಪ್ ಇನ್ಕ್ರೀಸ್ ಆಗುತ್ತೆ ನೋಡಿ. ಈಗ ಆರೂವರೆ ಇದ್ದಿದ್ದು ನಾಲ್ಕು ಪರ್ಸೆಂಟ್ ಎಕ್ಸಾಂಪಲ್ ಹೇಳ್ತಾರೆ, ನಾಲ್ಕು ಪರ್ಸೆಂಟ್ ಮತ್ತು ನಾಲ್ಕು ಪಾಯಿಂಟ್ ಟೂ ಫೈವ್ ಪರ್ಸೆಂಟೇಜ್ಗೆ ಏನು ಇನ್ಕ್ರೀಸ್ ಆಗುತ್ತೋ ಅಲ್ಲಿಂದ ಒಂದು ಅಡಿಷ್ನಲ್ ಬೂಮು ಮಾರ್ಕೆಟಲ್ಲಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಇನ್ಫ್ಲೇಷನ್ ಇಂಟ್ರೆಸ್ಟ್ ರೇಟ್ಸ್ಗಳ ಬಿಟ್ವೀನಲ್ಲಿ ಏನು ಆಗ್ತಾ ಇರುತ್ತೋ ಆ್ಯಕ್ಟಿವಿಟೀಸ್ಗಳು ಮೆಜಾರಿಟಿ, ಇದು ಒಂದೇ ಅಂತಲ್ಲ, ಬಟ್ ಮೆಜಾರಿಟಿಯಾಗಿ ನೋಡ್ತೀವಿ ಅಂತಂದರೆ ಇದು ಎರಡರಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು ತುಂಬ ಇಂಪ್ಯಾಕ್ಟ್ ಸ್ಟಾಕ್ ಮಾರ್ಕೆಟ್ ಹಾಗೆ ಬಿಸ್ನೆಸ್ಗಳ ಮೇಲೆ ತರುತ್ತೆ. I hope this point is clear. ಇವಾಗ ವಿತ್ this understanding ನಾವು ಮಾರ್ಕೆಟ್ನ ನೋಡ್ತಾ ಹೋಗೋಣ. ಸೊ ನಿಮ್ಗೆ ಅರ್ಥ ಆಗ್ತಾ ಇರ್ಬೋದು ಏನಕ್ಕೆ ಬ್ರಾಡರ್ ಲೆವೆಲಲ್ಲಿ ಮಾರ್ಕೆಟ್ಸ್ಗಳು ಇವತ್ತಿನ ಮಟ್ಟಿಗೆ ಎಕ್ಸ್ಪೆಕ್ಟೇಷನ್ಸ್ಗಳೇನಿದೆ, ಗ್ರೋತ್ ಎಕ್ಸ್ಪೆಕ್ಟೇಷನ್ಸ್ಗಳು ಸ್ಟಾಕ್ ಮಾರ್ಕೆಟ್ ಮೇಲೆ ಕಡಿಮೆ ಆಗಿದೆ. ಈ ಒಂದು ಸಂದರ್ಭ this is very very important. ಈ ಸಂದರ್ಭದಲ್ಲಿ ಇಂಟ್ರೆಸ್ಟ್ ರೇಟ್ಸ್ಗಳು ಜಾಸ್ತಿ ಇದ್ದಾಗ ಇನ್ ಗೌರ್ಮೆಂಟ್ ಬಾಂಡ್ಸ್ಗಳಲ್ಲೇ ಇರ್ಬೋದು, ಗೋಲ್ಡ್ ಇರ್ಬೋದು, ಸಿಲ್ವರ್ ಇರ್ಬೋದು, ಈ ರೀತಿಯಾದಂತಹ ವಸ್ತುಗಳ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಹೋಗುತ್ತೆ ಜನಗಳದು. ಆ ಒಂದು ವಸ್ತುಗಳು ಅಥವಾ ಆ ಒಂದು ಪರ್ಟಿಕ್ಯುಲರ್ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳು ಒಳ್ಳೆಯ ಗ್ರೋತನ್ನು ಕಾಣ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಅಗೇನ್ ಗಿಲ್ಟ್ ಗಿಲ್ಟ್ ಫಂಡ್ ಅಂತ ಬರುತ್ತೆ, ಗೌರ್ಮೆಂಟ್ ಬಾಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಇದ್ರ ಬಗ್ಗೆ ನಾನು ಮತ್ತೆ ಎಡಿಷನಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗಲ್ಲ, because already ನಾನು ಕವರ್ ಮಾಡಿರ್ತೀನಿ. ಗೋಲ್ಡು, ಸಿಲ್ವರ್ ಈ ಮೂರರಲ್ಲೂ ಯಾವ ರೀತಿಯಾಗಿ ಇನ್ವೆಸ್ಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಸಪರೇಟ್ ಆಗಿ ವಿಡಿಯೋ ಲಾಸ್ಟಲ್ಲಿ ನಾನು ಕವರ್ ಮಾಡಿರ್ತೀನಿ. ವಾಚ್ ಲಿಸ್ಟ್ ಆದರೂ ಚೆಕ್ ಮಾಡ್ಬೋದು ನೀವು, ಇಲ್ಲ ಅಂತ ಅಂದರೆ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಒಂದ್ಸತಿ ಆಮೇಲೆ ಚೆಕ್ ಮಾಡ್ಬೋದು. ಇವಾಗ ಬರ್ತಕ್ಕಂಥ ಪ್ರಶ್ನೆ, ಸರ್ ಏನು ಮಾಡ್ಬೋದು ಡಿಸಿಷನ್? ಇದನ್ನು ಲಾಸ್ಟಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಫಸ್ಟ್ ಕಾಂಟೆಕ್ಸ್ಟ್ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಎರಡು ರೀತಿಯಾಗಿ ಮಾರ್ಕೆಟನ್ನು ನಾವು ನೋಡ್ಬೋದು. ಒಂದು ಟೆಕ್ನಿಕಲಿ ನೋಡ್ಬೋದು, ಇನ್ನೊಂದು ಫಂಡಮೆಂಟಲಿ ನೋಡ್ಬೋದು. ಅಂದರೆ ಮೂಲಭೂತವಾಗಿ ಏನೇನಿದೆ ಮಾರ್ಕೆಟಲ್ಲಿ, ಮಾರ್ಕೆಟಿನ ಎಕನಾಮಿಕ್ ವ್ಯವಸ್ಥೆಗಳ ಪ್ರಕಾರ ಇಂಟ್ರೆಸ್ಟ್ ರೇಟ್ಸ್ ಅದನ್ನು ನಾವು ಅರ್ಥ ಮಾಡ್ಕೊಂಡ್ವಿ ಇವಾಗ. ಬಟ್ ಫರ್ದರ್ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ನೋಡ್ತೀವಿ ಅಂತಂದರೆ ವ್ಯಾಲ್ಯೂಯೇಷನ್ಸ್ಗಳು ಅಂತ ಹೇಳ್ತಾರೆ. ಪಿ ಇ ರೇಷಿಯೋ ಅನ್ನೋದು ಬರುತ್ತೆ. ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು, ಪಿ ಇ ರೇಷಿಯೋ ಆಫ್ ನಿಫ್ಟಿನ ನಾವು ನೋಡ್ತಾ ಇದ್ದೀವಿ. ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳಿಗೂ ನೋಡ್ಬೋದು ಇದನ್ನು, ಬಟ್ ಬ್ರಾಡರ್ ಮಾರ್ಕೆಟಲ್ಲಿಗೆ ನಾವು ನೋಡ್ತೀವಿ ಅಂತಂದರೆ ಇದು ಕಡಿಮೆ ಇದ್ದಷ್ಟು ಒಳ್ಳೆಯದು. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, last five years average details ನಮ್ಮ ಚಾನಲ್ನ ರೆಗ್ಯುಲರ್ ಆಗಿ ನೋಡ್ರೆ ಗೊತ್ತಿರುತ್ತೆ ಇದು. ಕರೆಂಟ್ ಪಿ ಎಷ್ಟಿದೆಯಪ್ಪ ಇಲ್ಲಿ ಗಮನಿಸ್ಬೋದು, current P twenty one point seven one ಇದೆ. ಆವ್ರೇಜ್ ಲಾಸ್ಟ್ ಐದು ವರ್ಷದ ಪಿ ಎಷ್ಟಿದೆ ಇಪ್ಪತ್ತೈದು. ಇದು ಕಡಿಮೆ ಇದ್ದಷ್ಟು ಒಳ್ಳೆಯದು. ಆವ್ರೇಜ್ಗಿನ್ನ ಕಡಿಮೆನೇ ಸದ್ಯದ ಮಟ್ಟಿಗೆ ಟ್ರೇಡ್ ಆಗ್ತಾ ಇದೆ. ಅಂದರೆ ನಾವು ಕೊಡೋ ಬೆಲೆ ಏನಿದೆಯೋ ಸದ್ಯದ ಮಟ್ಟಿಗೆ ಕಂಪೇರಿಂಗ್ ಟು the earnings, ಕಂಪನೀಸ್ಗಳ ಅರ್ನಿಂಗ್ಸ್ಗೆ compare ಮಾಡಿದ್ರೆ ಬೆಟರ್ ಆಗೇ ಇದೆ ಅಂತ ಏನು ವರ್ಸ್ಟ್ ಸಿಚುವೇಷನಲ್ಲಿ ಸದ್ಯದ ಮಟ್ಟಿಗೆ ಇಲ್ಲ. ಅಂದರೆ ತೀರಾ ಹೈಯರ್ ವ್ಯಾಲ್ಯೂಯೇಷನ್ಸ್ಗಳು ಆವ್ರೇಜ್ ಇಪ್ಪತ್ತೈದು, ನಾವು ನಲವತ್ತು ಕೊಡ್ತಿದ್ವಿ ಪಿ, ಆ ರೀತಿಯಾದಂತಹ ಒಂದು ಸಿಚುವೇಶನ್ಸ್ಗಳಿಲ್ಲ. ಅರ್ನಿಂಗ್ಸ್ ಪ್ರಕಾರನೇ ನಾವು ದುಡ್ಡನ್ನು ಇವತ್ತಿನ ಮಟ್ಟಿಗೆ ಇನ್ವೆಸ್ಟ್ ಮಾಡ್ತಿದ್ದೀವಿ ಫಂಡಮೆಂಟಲಿ ನೋಡ್ತೀವಿ ಅಂತಂದರೆ. ಬಟ್ ಇಂಟ್ರೆಸ್ಟ್ ರೇಟ್ಸ್ಗಳು ಡ್ರಾಪ್ ಆಗಬೇಕು ಅಂತಕ್ಕಂಥ ಎಕ್ಸ್ಪೆಕ್ಟೇಷನ್ಸ್ಗಳಿದೆ. ಅದರದೇ ಆದಂಥ ಕಾಂಪ್ಲೆಕ್ಸಿಟೀಸ್ಗಳು ಪಾಪ ಬ್ಯಾಂಕ್ಸ್ಗಳಿಗೂ ಕೂಡ ಇದೆ ಇವತ್ತಿನ ಮಟ್ಟಿಗೆ. But let's not go there. ಈ ಒಂದು ಸಿಚುವೇಶನ್ಸಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದಷ್ಟೇ, ಯು ಎಸ್ನ ಬ್ಯಾಂಕ್ ಏನು ಇಂಟ್ರೆಸ್ಟ್ ರೇಟ್ ಡ್ರಾಪ್ ಆಗಿದೆಯೋ ಅದರ ಇಂಪ್ಯಾಕ್ಟನ್ನು ಕೂಡ ಮಾರ್ಕೆಟ್ ಮೇಲೆ ಇವತ್ತಿನ ಮಟ್ಟಿಗೆ ಕಂಡು ಬರ್ತಾ ಇದೆ. ಇಂಟ್ರೆಸ್ಟ್ ರೇಟ್ಸ್ಗಳ ಎಕ್ಸ್ಪೆಕ್ಟೇಷನ್ಸ್ಗಳೇನಿದೆಯೋ ಇಂಡಿಯಾದ ಬ್ಯಾಂಕ್ಸ್ಗಳ ಮೇಲೂ ಕೂಡ ಇನ್ವೆಸ್ಟರ್ಸ್ಗಳಿರುತ್ತೆ. ಅಟ್ರಾಕ್ಟಿವ್ ಆಗಿ ಇವತ್ತಿನ ಮಟ್ಟಿಗೆ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳು ಬೇರೆ ಕಡೆಗೆ ಇನ್ವೆಸ್ಟರ್ಸ್ಗಳ ದೃಷ್ಟಿಕೋನ ಹೋಗ್ತಾ ಇದೆ. So I hope this is clear. ಇವಾಗ ಟೆಕ್ನಿಕಲಿ ನೋಡ್ತೀವಿ ಅಂತಂದರೆ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ಕವರ್ ಮಾಡೋಣ ಅಂದ್ಕೊಂಡೆ ನಾನು. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಟ್ರೇಡಿಂಗ್ ವ್ಯೂ ಡಾಟ್ ಇನ್ ಅಂತಕ್ಕಂಥ ವೆಬ್ಸೈಟನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ಟ್ರೇಡಿಂಗ್ ವ್ಯೂ ಡಾಟ್ ಇನ್ ಅಂತಕ್ಕಂಥ ವೆಬ್ಸೈಟ್ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಡೈಲಿ ಚಾರ್ಟ್ಗೆ ಹೋಗೋಣ. ಸೊ ಇಲ್ಲಿ ಗಮನಿಸ್ತಾ ಇರ್ಬೋದು, ಡೇ ಅಂತ ನಾನು ಕ್ಲಿಕ್ ಮಾಡಿದ್ರೆ ಒಂದು ದಿನದ ಆ್ಯಕ್ಟಿವಿಟಿ ಏನು ಅಂತ ನಮ್ಗೆ ತೋರಿಸುತ್ತೆ. ಸೊ ಇಲ್ಲಿ ಮೂರು ಲೈನ್ಗಳಿದೆ. ಮೂರು ಲೈನಲ್ಲಿ ರೆಡ್ ಲೈನ್ ಇದೆಯಲ್ಲ, red line is very very important. Two hundred day moving average ಅಂತ ಹೇಳ್ತಾರೆ. ಇನ್ ಸಿಂಪಲ್ ವರ್ಡ್ಸ್, ಲಾಸ್ಟ್ ಇನ್ನೂರು ದಿನದ ಟ್ರೇಡಿಂಗ್ ಆಕ್ಟಿವಿಟೀಸ್ಗಳು ಅಂದರೆ ಒಂದು ವರ್ಷದ ಆಕ್ಟಿವಿಟೀಸ್ಗಳನ್ನು ನಾವು ನೋಡ್ತೀವಿ ಮಾರ್ಕೆಟ್ದು ಅಂತಂದರೆ, ಎವ್ರಿ ಕ್ಲೋಸಿಂಗು ನಾವು ಕಂಪೇರ್ ಮಾಡ್ಕೊಂಡು ಬಂದರೆ ಅಥವಾ ಒಂದು ವರ್ಷದ ಆ್ಯಾವ್ರೇಜ್ ಅನ್ಕೊಳ್ಳೋಣ, ಆ ಆ್ಯಾವ್ರೇಜ್ ಪ್ರೈಸನ್ನು ಇಂಡಿಕೇಟ್ ಮಾಡ್ತಾ ಇದು. ಸೊ ಸದ್ಯಕ್ಕೆ ಈ ರೆಡ್ ಲೈನ್ ಎಲ್ಲಿದೆ? Twenty three thousand eight twenty eight ಇದೆ ಒಂದು ವರ್ಷದ ಆ್ಯಾವ್ರೇಜ್ ಟ್ರೇಡೆಡ್ ಪ್ರೈಸ್ ಇದು ನಿಫ್ಟಿದು. ಈವಾಗ ಮಾರ್ಕೆಟ್ ಅದರ ಕೆಳಗಡೆಗೆ ಕ್ಲೋಸ್ ಆಗಿದೆ. ತುಂಬ ಸಿಗ್ನಿಫಿಕೆನ್ಸ್ ಇರುತ್ತೆ ಈ ಒಂದು ಪರ್ಟಿಕ್ಯುಲರ್ ಮೂವಿಂಗ್ ಆ್ಯಾವ್ರೇಜ್ಗೆ, because ತುಂಬ ಇನ್ವೆಸ್ಟರ್ಸ್ಗಳು ಇದನ್ನು ರೆಫರ್ ಮಾಡ್ತಾ ಇರ್ತಾರೆ. ನೀವು ಗಮನಿಸ್ಬೋದು, ಆಲ್ಮೋಸ್ಟ್ ನೋಡಿ ಟೂ ತೌಸಂಡ್ ಟ್ವೆಂಟಿ ತ್ರೀ ಇಲ್ಲಿಂದ Two hundred day moving average ಮೇಲೇ ಮಾರ್ಕೆಟ್ ಸಸ್ಟೈನ್ ಆಗಿದೆ, ಆ ಮಾರ್ಕೆಟ್ ಎಕ್ಸ್ಟೆನ್ಷನ್ ಆಗ್ತಾ ಹೋಗ್ತಾ ಇರುತ್ತೆ. ವಾಪಸ್ ಮತ್ತೆ ಇಲ್ಲಿಂದ ಬಂದು ಟಚ್ ಆಯಿತು ಈ ಒಂದು ಪರ್ಟಿಕ್ಯುಲರ್ ಕೇಸಲ್ಲಿ, ಮತ್ತೆ ಅಲ್ಲಿಂದ ಸ್ವಲ್ಪ ಬೂಮ್ ಆಯಿತು. ಬಟ್ ರೀಸೆಂಟ್ ದಿನದ ಡೇಟಾ ಪ್ರಕಾರ ನಾವು ನೋಡ್ತೀವಿ ಅಂತಂದರೆ this is a key point. ಇಲ್ಲಿಂದ ಮಾರ್ಕೆಟ್ ರಿಕವರಿ ಏನು ಕಾಣಿಸ್ತೋ ನಮಗೆ, ಇಲ್ಲಿಂದ ಕಂಡಿರ್ತಕ್ಕಂಥ ರಿಕವರಿ ಸ್ಟ್ರಾಂಗ್ ರಿಕವರಿ ಅಲ್ಲ. ಯಾಕೆ ಅಂತ ಅಂದರೆ if it is a strong recovery ಅಂತ ಅನ್ನಂಗಿತ್ತು ಅಂತಂದರೆ ಮಾರ್ಕೆಟ್ ಮತ್ತೆ ಮೇಲ್ಗಡೆ ಮೂವ್ ಆಗಬೇಕಾಗಿತ್ತು, ಲಾಸ್ಟ್ ಆಲ್ ಟೈಮ್ ಹೈನ ಟ್ರಿಗರ್ ಮಾಡಬೇಕಾಗಿತ್ತು. ಇಲ್ಲಿಂದಾನೇ ನಮಗೊಂದು ಸೆಲ್ಲಿಂಗು ವಾಪಸ್ ಆಗಿ ಕಾಣಿಸ್ತಾ ಇದೆ ಇಲ್ಲಿ, which means what, ಇಲ್ಲಿಂದ ಬಂದಿರತಕ್ಕಂಥ ಬೈಯಿಂಗು ಅಷ್ಟೊಂದು ಸ್ಟ್ರಾಂಗ್ ಬೈಯಿಂಗ್ ಅಲ್ಲ ಸದ್ಯದ ಕಂಡೀಷನ್ಗೆ. ಇನ್ನೂ ಎಕ್ಸ್ಪೆಕ್ಟೇಷನ್ಸ್ಗಳು ಐದರ್ ಎರಡು ಎಕ್ಸ್ಪೆಕ್ಟೇಷನ್ಸ್ಗಳು ಇರುತ್ತೆ ಈ ರೀತಿಯಂಥ ಸಂದರ್ಭದಲ್ಲಿ. ಐದರ್ ಮಾರ್ಕೆಟ್ ಇಲ್ಲೇ ಉಳ್ಕೋಬೋದು, ಸೈಡ್ ವೇಸೇ ಉಳ್ಕೋಬೋದು ಅಥವಾ ಅಲ್ಲೇ ಉಳ್ಕೊಳ್ಬೋದು, ಇಲ್ಲ ಅಂತಂದರೆ ಫರ್ದರ್ ಡ್ರಾಪು ಆಗ್ತಕ್ಕಂಥ ಪಾಸಿಬಿಲಿಟಿ ಇದೆ. ಸೊ ಸದ್ಯಕ್ಕೆ market two hundred day moving average ಕೆಳಗಡೆಗೆ ಕ್ಲೋಸ್ ಆಗಿರ್ತಕ್ಕಂಥದ್ದು ನೆಗೆಟಿವ್ ಸೈನೇ. ಆ್ಯಂಡ್ ಇನ್ನೊಂದು ಕಡೆಯಿಂದ ಬಿಯರಿಶ್ ಮಾರ್ಕೆಟ್ ಸ್ಟಾರ್ಟ್ ಆಗಿದೆ ಅಂತಕ್ಕಂತಹ ಒಂದು ಎಕ್ಸ್ಪೆಕ್ಟೇಷನ್ಸ್ಗಳು ಸುಮಾರು ಜನ ಒಂದು ಅನಲಿಸ್ಟ್ಗಳೇ ಇರ್ಬೋದು, ಸುಮಾರು ಜನ ಎಕ್ಸ್ಪರ್ಟ್ಸ್ಗಳು ಈ ಒಂದು ವಿಷಯದಲ್ಲಿ ಹೊಂದಿರ್ತಾರೆ. ನಾನು ಲಾಸ್ಟಲ್ಲೂ ಕೂಡ ಇದ್ರ ಬಗ್ಗೆ ಮಾತಾಡಿದ್ದೆ. There is something called as support and resistance ಅಂತ ಹೇಳ್ತಾರೆ. ಸಿಂಪಲ್ ಆಗಿ ಹೇಳಬೇಕು ಅಂತಂದರೆ ಮಾರ್ಕೆಟ್ ಎಲ್ಲಿಂದ ಒಂದು ಸಪೋರ್ಟ್ ತಗೊಳುತ್ತೋ, ಅಥವಾ ಈಗ ಫಾರ್ ಎಕ್ಸಾಂಪಲ್ ಈ ಕೇಸಲ್ಲಿ ನೋಡಿ, ನನ್ನ ಕರ್ಸರ್ನ ಫಾಲೋ ಮಾಡಿ, ಇಲ್ಲೊಂದು ಸತಿ ಮಾರ್ಕೆಟ್ ಬಂದು ಮೇಲೋಯ್ತು, ಮತ್ತೆ ಅದೇ ಲೆವೆಲ್ಗೆ ಬಂದು ಮಾರ್ಕೆಟ್ ಮೇಲೋಯ್ತು, ಮತ್ತೆ ಬಂದು ಅದೇ ಲೆವೆಲಿಂದ ಮತ್ತೆ ಮೇಲೆ ಹೋಯಿತು. ಸೊ ಈ ಲೆವೆಲ್ ಏನಿದೆಯೋ this is a key important level, because every time market ಈ ಲೆವೆಲ್ಲಿಗೆ ಬಂದಾಗ ಬೈಯರ್ಸ್ಗಳು ಎಂಟ್ರಿ ಆಗ್ತಾ ಇದ್ದಾರೆ ಮಾರ್ಕೆಟಲ್ಲಿ, ಅಲ್ಲಿಂದ ಮಾರ್ಕೆಟ್ ಮೇಲ್ ಮೂವ್ ಆಗ್ತಾ ಇದೆ. ಅದರ ಅರ್ಥ ಏನು, ಬ್ರಾಡರ್ ಸೆನ್ಸಲ್ಲಿ ಮಾರ್ಕೆಟಲ್ಲಿರ್ತಕ್ಕಂಥ ಮೋಸ್ಟ್ ಆಫ್ the ಜನಗಳು ಇದು ಬೆಟರ್ ಪ್ರೈಸ್ ಅಪ್ಪ ಎಂಟ್ರಿ ಆಗಲಿಕ್ಕೆ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡಿರ್ತಾರೆ. ಸೊ ಫಾರ್ ಎಕ್ಸಾಂಪಲ್ ಎಷ್ಟಾಗುತ್ತೆ ಅದು, twenty one thousand nine hundred approximately twenty two thousand level ಅಂತ ಅನ್ಕೊಳ್ಳೋಣ. ಅಂದರೆ ಸದ್ಯದ ಕಂಡೀಷನಿಂದ ಇಲ್ಲಿಂದ ನಾವು ಇಲ್ಲಿವರೆಗೂ ನೋಡ್ತೀವಿ ಅಂತಂದರೆ around another six to ten ಪರ್ಸೆಂಟೇಜ್ನಷ್ಟು market ಕುಸಿತಕ್ಕಂತಹ ಪಾಸಿಬಿಲಿಟೀಸ್ಗಳಿದೆ as per this situation. ಬೀಳುತ್ತೆ ಅಂತಂದ್ರೂ ಕೂಡ ಅಥವಾ ಸೈಡ್ ವೇಸೇ ಉಳಿತಕ್ಕಂಥ ಪಾಸಿಬಿಲಿಟಿ. ಈ ಎರಡು ಸಿಚುವೇಶನ್ಸ್ಗಳ ಸ್ಟ್ರಾಂಗ್ ಪಾಸಿಬಿಲಿಟಿ ಇದೆ. ಅಗೇನ್ ಯಾವುದನ್ನು ಗ್ಯಾರಂಟಿಯಾಗಿ ಹೇಳೋಕ್ಕಾಗಲ್ಲ, ಸ್ಟ್ರಾಂಗ್ ಸ್ಟ್ರಾಂಗ್ ಪಾಸಿಬಿಲಿಟಿ ಇದೆ ಅಂತ ಹೇಳ್ಬೋದು. ಯಾವಾಗ ಮಾರ್ಕೆಟ್ ಮೇಲೆ ಹೋಗ್ಬೋದು ಅಥವಾ ಮೇಲೆ ಹೋಗ್ಬೋದು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಲಾಸ್ಟ್ ಇಲ್ಲಿಂದ ಏನು ಸೆಲ್ಲಿಂಗ್ ಬಂದಿದೆ ನೋಡಿ, this point ಸ್ವಲ್ಪ ಝೂಮ್ ಮಾಡ್ತೀನಿ. ಸೊ ಈ ಲೆವೆಲ್ಸ್ಗಳಿಗೆ ಮತ್ತೆ ಮಾರ್ಕೆಟ್ ರೀಚ್ ಆಗಿ ಇದರ ಮೇಲೆ ಕಂಫರ್ಟಬಲಿ ಟ್ರೇಡ್ ಆಗೋಕ್ಕೆ ಸ್ಟಾರ್ಟ್ ಆದರೆ then we can expect market all time ಹೈನ ಹಿಟ್ ಆಗ್ಬೋದು. ಎಲ್ಲಿವರೆಗೂ ಈ ಸಿಚುವೇಶನ್ ಆಗಲ್ವೋ ಅಲ್ಲಿವರೆಗೂ ಐದರ್ ಮಾರ್ಕೆಟ್ ಇಲ್ಲೇ ಸೈಡ್ ವೇಸ್ ಉಳ್ಕೊಳ್ಬೋದು ಅಥವಾ ಮಾರ್ಕೆಟ್ ಮತ್ತೆ ಟ್ವೆಂಟಿ ಟೂ ತೌಸಂಡ್ ಲೆವೆಲ್ವರೆಗೂ ಫಾಲ್ ಆಗ್ತಕ್ಕಂತಹ ಪಾಸಿಬಿಲಿಟೀಸ್ಗಳಿದೆ. ಸರ್ ಏನು ಮಾಡ್ಬಿಡ್ಲಿ ಸರ್, ಎಲ್ಲ ಮಾರ್ಬಿಡ್ಲಾ ಹಂಗಾರೆ, ಅಥವಾ ಏನು ಎಂಟ್ರಿ ಆಗಲ್ಲ ಬೇಡವಾ, ಈ ರೀತಿಯಂಥ ಕನ್ಫ್ಯೂಷನ್ಸ್ಗಳು ನಮಗೆ ಇವಾಗ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದ್ರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಬ್ರಾಡರ್ ಕಾಂಟೆಕ್ಸ್ಟನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಒಂದು ಕಡೆಯಿಂದ ನಾನು ಆಲ್ರೆಡಿ ಹೇಳಿದೆ ಇನಿಷಿಯಲ್ಲೇ, ಸದ್ಯದ ಫೇಸ್ ಏನಿದೆಯೋ ಈ ಒಂದು ಫೇಸಲ್ಲಿ ನನ್ನ ಪರ್ಸ್ನಲ್ ಒಂದು ಒಪಿನಿಯನ್ ಪ್ರಕಾರ ಅಥವಾ ಪರ್ಸ್ನಲ್ ನನ್ನ ಅಪ್ರೋಚಿನ ಸದ್ಯದ ಕಂಡೀಷನ್ ಪ್ರಕಾರ ನನ್ನ ಹತ್ರ ಆಲ್ಮೋಸ್ಟ್ ಫಿಫ್ಟಿ ಫೈವ್ ಪರ್ಸೆಂಟೇಜ್ನಷ್ಟು ನಾನು ಕ್ಯಾಶಲ್ಲೇ ಇವತ್ತಿನ ಮಟ್ಟಿಗೆ ಅಮೌಂಟನ್ನು ಇಟ್ಕೊಂಡು ಕೂತಿರೋದು, ಅಥವಾ ಸೇಫರ್ ಇನ್ಸ್ಟ್ರೂಮೆಂಟ್ಸ್ಗಳು, ಡೆಟ್, ಗಿಲ್ಟ್ ಫಂಡ್ಸ್ಗಳು ಅಂತ ನಾನು ಏನು ಕವರ್ ಮಾಡೋದು ಇನಿಷಿಯಲ್ ಲೆವೆಲಲ್ಲಿ ಮಾತಾಡ್ತಾ ಇದ್ನೋ ಅದರಲ್ಲಿ ನನ್ನ ಇನ್ವೆಸ್ಟ್ಮೆಂಟ್ ಇರ್ತಕ್ಕಂಥದ್ದು. ಮಾರ್ಕೆಟ್ ಬಿದ್ದಾಗೆಲ್ಲ ನಾನು ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ, ಸ್ವಲ್ಪ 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 ಬೈ ಮಾಡೋಣ ಅಂತ ಅನ್ನೋಂಥ ಪ್ಲಾನ್ ಇದೆ. ಸದ್ಯಕ್ಕೆ ಸ್ಲೋ ಆಗಿ ಪೊಸಿಷನ್ಸ್ಗಳನ್ನ ನಾನು ಬಿಲ್ಡ್ ಮಾಡ್ತಾ ಇದ್ದೀನಿ. ಸೊ ಎರಡು ರೀತಿಯಾಗಿ ನಾವಿಲ್ಲಿ ವಿಚಾರಗಳನ್ನು ಇಟ್ಕೊಳ್ಬೋದು. ಒಂದು, ನೀವು ಆಲ್ರೆಡಿ ಇನ್ವೆಸ್ಟ್ ಮಾಡಿದ್ದೀರಾ, ಸರ್ ಲಾಸಲ್ಲಿದ್ದೀನಿ ಸರ್, ಟಾಪಲ್ಲಿದ್ದಾಗ ಇನ್ವೆಸ್ಟ್ ಮಾಡಿದ್ದೆ ಅಂತಂದರೆ ಪ್ಯಾನಿಕ್ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. Because ನೀವು ಶಾರ್ಟ್ ಟರ್ಮ್ಗಂತ ನೋಡೋಕ್ಕೆ ಹೋಗ್ಬಿಡಿ ಮಾರ್ಕೆಟ್ನ, ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ನ ಇಟ್ಕೊಳ್ಳಿ. ಇಂಡಿಯಾದ ಗ್ರೋತು ಸ್ಟ್ರಾಂಗ್ ಆಗೇ ಇದೆ, because ಇನ್ನು ಬೆಳೀತಕ್ಕಂತಹ ಕಂಟ್ರಿ ನಮ್ಮದು, ತುಂಬ ಒಂದು ಪೊಟೆನ್ಷಿಯಲ್ ಇರ್ತಕ್ಕಂತಹ ಕಂಟ್ರಿ. ಚೀನಾ ಬಿಟ್ಟರೆ ಇಂಡಿಯಾನೇ ಅಂತಕ್ಕಂಥ ಒಂದು ಪೊಸಿಷನ್ ಇವತ್ತಿನ ಮಟ್ಟಿಗೆ ನಮಗಿದೆ. ಸೊ ಇದನ್ನು ನಾವು ಉಪಯೋಗಿಸ್ಕೊಳ್ಬೇಕು ಅಂತಂದರೆ there is no option, we have to invest in the stock market. ಬೇರೆ ಆಪ್ಷನ್ ಇಲ್ಲ ನಮಗೆ, ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಲೇಬೇಕು. ಸದ್ಯದ ಕಂಡೀಷನ್ಗೆ ಪ್ಯಾನಿಕ್ ಆಗೋ ಬದಲು ಒಂದು ಅವಕಾಶವನ್ನಾಗಿ ನಾವು ಇದನ್ನು ನೋಡಬೇಕಾಗುತ್ತೆ. ಆಲ್ರೆಡಿ ಲಾಸಲ್ಲಿದೆ ಅಂತಂದರೆ it is better ನೀವು ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಪೋರ್ಟ್ಫೋಲಿಯೋನ, ಒಂದೇ ಕಡೆಗೆ ಏನಾದರೂ ಡೈವರ್ಸಿಫೈ ಮಾಡಿದ್ದೀರಾ. ಸದ್ಯದ ಕಂಡೀಷನಿಗೆ ನಾವು ನೋಡ್ತೀವಿ ಅಂತಂದರೆ ಸ್ಟಾಕ್ಸ್ ಸ್ಪೆಸಿಫಿಕ್ ಆಗಿ ಬರೀ ಸ್ಟಾಕ್ಸ್ಗಳನ್ನು ಹುಡ್ಕೊಂಡು ಕುತ್ಕೊಳ್ತಕ್ಕಂಥದ್ದು ಸ್ವಲ್ಪ ತಲೆನೋವು ಆಗ್ಬೋದು. So it is better either E T ಎಫ್ಸ್ಗಳು ಅಥವಾ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. ಅದರಲ್ಲೂ ಪರ್ಟಿಕ್ಯುಲರ್ ಮ್ಯೂಚುವಲ್ ಫಂಡ್ಸ್ಗಳು, ಇ ಟಿ ಎಫ್ಸ್ಗಳ ಬಗ್ಗೆ ನಾನು ಕವರ್ ಮಾಡ್ತಾನೇ ಇದ್ದೀನಿ ಇನಿಷಿಯಲ್ ಡೇಸಿಂದ. ನಾನು ಎಲ್ಲೆಲ್ಲೆಲ್ಲ ಅಮೌಂಟನ್ನು ಪುಷ್ ಮಾಡ್ತಾ ಇದ್ದೀನೋ ಅದ್ರ ಬಗ್ಗೆ ನಾನು ಆಲ್ರೆಡಿ ಕವರ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ನಿಮ್ಗೆ ಆಸಕ್ತಿ ಇದೆ ಅಂತಂದ್ರೆ ಲಾಸ್ಟಲ್ಲಿ ಒಂದ್ಸತಿ ಚೆಕ್ ಮಾಡ್ಕೋಬೋದು, ಎಲ್ಲನೂ ಒಂದ್ಸತಿ ಹಿಸ್ಟ್ರಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ವಿಡಿಯೋಸ್ದು. ಸ್ಟಾಕ್ ಸ್ಪೆಸಿಫಿಕ್ ಆಗಿ ಸ್ವಲ್ಪ ಕಾಷನ್ ಆಗಿರೋ ಕಾಶಿಯಸ್ ಆಗಿರ್ತಕ್ಕಂಥದ್ದು ಒಳ್ಳೆಯದು. Because ಸ್ಟಾಕ್ಸ್ಗಳನ್ನು ಹುಡ್ಕೋದೇ ಬಹಳ ಕಷ್ಟ ಆಗಿದೆ ಮಾರ್ಕೆಟಲ್ಲಿ, ಎಲ್ಲ ಓವರ್ ವ್ಯಾಲ್ಯೂಯೇಷನ್ ಇದೆ ಅಂತ ಅನ್ಸುತ್ತೆ ನೋಡಿದ್ರೆ. ನೀವು ಸ್ವಲ್ಪ ಟೈಮ್ ಕೊಡ್ತಕ್ಕಂಥದ್ದು ಸೂಕ್ತ ಸ್ಟಾಕ್ ಸ್ಪೆಸಿಫಿಕ್ ಆಗಿ ನೋಡ್ತಕ್ಕಂಥವ್ರಿಗೆ. ಮ್ಯೂಚುವಲ್ ಫಂಡ್ಸ್, ಇ ಟಿ ಎಫ್ಸ್ಗಳಲ್ಲಿ no problem. E T in case ನೀವು ಆಲ್ರೆಡಿ ಇನ್ವೆಸ್ಟ್ ಮಾಡಿ ಸರ್ಟನ್ ಲಾಸಲ್ಲಿದ್ದೀರಾ ಅಂತಂದರೆ ಡೈವರ್ಸಿಫಿಕೇಷನ್ ಇದೆಯಾ ಇಲ್ವಾ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಈ ಒಂದು ಸಂದರ್ಭದಲ್ಲಿ ಗಿಲ್ಟ್ ಫಂಡ್ ಹಾಗೆ gold and silver, gold and silver ಇವಾಗಲೂ ಕೂಡ ಸ್ವಲ್ಪ ಬೆಟರ್ ಡಿಸ್ಕೌಂಟಲ್ಲೇ ಇದೆ ಈಗಿರೋ ಕಂಡೀಷನಲ್ಲೂ ಕೂಡ. ಒಂದ್ಸತಿ ನೀವು ಡೈವರ್ಸಿಫಿಕೇಷನ್ನ ಚೆಕ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಥರ್ಟಿ ಫೋರ್ಟಿ ಪರ್ಸೆಂಟೇಜ್ನಷ್ಟಾದರೂ ಬೇಡಪ್ಪ, ಒಂದು ಥರ್ಟಿ ಪರ್ಸೆಂಟ್ ಅನ್ಕೊಳ್ಳೋಣ, ತರ್ಟಿ ಪರ್ಸೆಂಟೇಜ್ ಅಮೌಂಟ್ ಗಿಲ್ಟ್ ಫಂಡ್ಸ್ಗಳಲ್ಲಿ ಹಾಗೆ ಗೋಲ್ಡ್ ಸಿಲ್ವರ್ಸ್ಗಳಲ್ಲಿ ಇರ್ತಕ್ಕಂಥದ್ದು ಸೂಕ್ತ ಈ ಒಂದು ಸ್ಪೆಸಿಫಿಕ್ ಸಂದರ್ಭದಲ್ಲಿ. ಸೊ ಮಾರ್ಕೆಟ್ ಬೀಳ್ತಾ ಇದ್ರೂ ಕೂಡ ಪೋರ್ಟ್ಫೋಲಿಯೋಗೆ ಒಂದು ಬ್ಯಾಲೆನ್ಸ್ ಸಿಗುತ್ತೆ. ಇದು ಒಂದು ಕಡೆಯಿಂದ. ಸಪೋಸ್ ನೀವು ಇವಾಗ ಹೊಸದಾಗಿ ಇನ್ವೆಸ್ಟ್ ಮಾಡಬೇಕು ಸರ್, ನನ್ನ ಹತ್ರ ಅಮೌಂಟ್ ಇದೆ ಇನ್ವೆಸ್ಟ್ ಮಾಡಲ ಬೇಡವಾ, ಎರಡು ರೀತಿಯಾಗಿ ಬರುತ್ತೆ. ನೀವು month on month S I P ಮಾಡ್ತಿದ್ದೀರಾ, ನೋ ಪ್ರಾಬ್ಲಮ್, ಆರಾಮಾಗಿ ನಿಮ್ಮ ಎಸ್ ಐ ಪಿನ ಕಂಟಿನ್ಯೂ ಮಾಡ್ಕೊಳ್ಬೋದು. ಇನ್ಫ್ಯಾಕ್ಟ್ ಹೇಳಬೇಕಪ್ಪ ಅಂತಂದರೆ ಮಾರ್ಕೆಟ್ ಈ ರೀತಿಯಾಗಿ ಡಿಸ್ಕೌಂಟಲ್ಲಿದ್ದಾಗ, two hundred day moving average ಕೆಳಗಡೆಗಿದ್ದಾಗ additional ಆಗಿ ಅಮೌಂಟನ್ನು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. ಮಂತ್ಲಿ ಮಂತ್ಲಿ ಫಾರ್ ಎಕ್ಸಾಂಪಲ್ ಐದು ಸಾವಿರ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ, ಒಂದು ಸಾವಿರನೋ ಎರಡು ಸಾವಿರನೋ ಎಕ್ಸ್ಟ್ರಾ ಪುಷ್ ಮಾಡ್ಬೋದು ಮಾರ್ಕೆಟ್ಗೆ. ಇನ್ ಕೇಸ್ ನಿಮ್ಮ ಹತ್ರ ಲಿಕ್ವಿಡಿಟಿ ಇದೆ, ಹಣ ಇದೆ ಅಂತಂದರೆ ಅಥವಾ ಹಣ ಎಕ್ಸ್ಟ್ರಾ ಬಂದಿದೆ ಅಂತಂದರೆ ಈಸಿಯಾಗಿ ಪುಷ್ ಮಾಡ್ಬೋದು. ಎರಡೆರಡು ಮೂರು ಮೂರು ಪರ್ಸೆಂಟ್ ಮಾರ್ಕೆಟಲ್ಲಿ ಡಿಸ್ಕೌಂಟ್ ಕಾಣ್ತಾ ಇದೆಯಾ, ಸುಮ್ಮನೆ ಅಮೌಂಟನ್ನು ಪುಷ್ ಮಾಡ್ತಾ ಇರಿ, ಜಾಸ್ತಿ ತಲೆ ಕೆಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. Because broader ಲೆವೆಲಲ್ಲಿ ನಾವು ಯೋಚನೆ ಮಾಡ್ತೀವಿ ಅಂತಂದ್ರೆ ಲಾಂಗರ್ ಟರ್ಮಲ್ಲಿ ಮಾರ್ಕೆಟ್ ಸದ್ಯದ ಕಂಡೀಷನ್ಗೆ ರಿಸೆಷನ್ ಪೀರಿಯಡ್ಗೆ ಹೋಗ್ತಾ ಇದೆ ಸ್ಲೋ ಆಗಿ, ಆ ಸೈಕಲ್ ಪ್ರಕಾರ, ಎಕನಾಮಿಕ್ ಸೈಕಲ್ ಪ್ರಕಾರ. ಬಟ್ ಅಲ್ಲಿಂದ ಮತ್ತೆ ವಾಪಸ್ ಏನು ಬೂಮ್ ಕಾಣುತ್ತೋ ಆ ಒಂದು ಸಂದರ್ಭದಲ್ಲಿ ನಾವು ಆ್ಯಾವರೇಜ್ ಮಾಡ್ಕೊಳ್ತಾ ಹೋಗಿರ್ತೀವಿ. ಆ್ಯಾವರೇಜ್ ಪ್ರೈಸಿಂದ ಬೆಟರ್ ರಿಟರ್ನ್ ಸಿಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಇದು ಎಸ್ ಐ ಪಿ ಮಾಡ್ತಕ್ಕಂಥವ್ರಿಗೆ. ಇನ್ನೊಂದು ಕಡೆಯಿಂದ ಸರ್ ನನ್ನ ಹತ್ರ ಲಾರ್ಜ್ ಸಮ್ ಅಮೌಂಟ್ ಇದೆ, ಒಂದು ಹತ್ತು ಲಕ್ಷ ಇದೆ, ಐದು ಲಕ್ಷ ಇದೆ, ಸಡನ್ ಆಗಿ ಇನ್ವೆಸ್ಟ್ ಮಾಡಿಬಿಡ್ಲಾ ಇವಾಗಲೇ ಮಾರ್ಕೆಟಲ್ಲಿ? It is better to wait, because ನಿಮ್ಮ ಹತ್ರ ಅಮೌಂಟ್ ಇದೆ ಅಂತಂದರೆ ಈ ರೀತಿಯಾಗಿ ನೀವು ಫಾಲೋ ಮಾಡ್ಬೋದು. ಈಗ ನಾನು ಮಾಡ್ತಾ ಇರತಕ್ಕಂತಹ ಒಂದು ಫಾಲೋ ಅಪ್ ಸ್ಟ್ರಾಟಜಿ ಅದೇನೆ, ಒಂದು ಸೇಫರ್ ಕಡೆಗೆ ನೀವು ಅದನ್ನು ಇನ್ವೆಸ್ಟ್ ಮಾಡ್ತೀರಾ. ಸೊ ಎಲ್ಲಿ ಇನ್ವೆಸ್ಟ್ ಮಾಡ್ಬೋದು? ಡೆಟ್ ಅಥವಾ ಗಿಲ್ಟ್ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ಬೋದು.
ಒಂದು ಸತಿ ಅಲ್ಲಿ ಇನ್ವೆಸ್ಟ್ ಆದರೆ ನಿಮ್ಮ ಹಣ ಸೇಫ್ಟಿ ಆಗಿರುತ್ತೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತ ಅಂದರೆ ಒಂದು ಸರ್ಟನ್ ಇಂಟ್ರೆಸ್ಟ್ ರೇಟು ನಿಮ್ಗೆ ಅದರಿಂದ ಜನರೇಟ್ ಆಗ್ತಾ ಇರುತ್ತೆ. ಮಂತ್ ಆನ್ ಮಂತ್ ಅಥವಾ ನಿಮ್ಗೆ ಯಾವಾಗ ಮಾರ್ಕೆಟಲ್ಲಿ ಒಂದು ಕುಸಿತ ಕಾಣುತ್ತೋ, ಎಫೆಕ್ಟಿವ್ ಆಗಿ ಒಂದು ಎರಡು ಪರ್ಸೆಂಟ್ ಮೂರು ಪರ್ಸೆಂಟೇಜ್ ಈ ರೀತಿಯಾಗಿ ಬಿದ್ದಿದೆ ಅಂತ ಅನ್ಸುತ್ತೋ ಮಾರ್ಕೆಟ್, ಆ ಸಂದರ್ಭದಲ್ಲಿ ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಅಲ್ಲಿಂದಾನೇ ಇಲ್ಲಿಗೆ ಅಮೌಂಟನ್ನು ಪುಷ್ ಮಾಡ್ಬೋದು. ಸ್ಲೋ ಆಗಿ ಪೊಸಿಷನ್ನ ಬಿಲ್ಡ್ ಮಾಡ್ತಕ್ಕಂಥದ್ದು ಸೂಕ್ತ. ಇಂಟ್ರೆಸ್ಟ್ ರೇಟ್ಸ್ನ ನೆನ್ಪಿಟ್ಕೊಳ್ಳಿ, ಪಿ ರೇಷೋನ ನೆನ್ಪಿಟ್ಕೊಳ್ಳಿ. P ratio twenty twenty one ಹತ್ತತ್ರ ಬಂದಿದೆ ಅಂತಂದರೆ ಆವಾಗ ಸ್ವಲ್ಪ ಸ್ಪೀಡಪ್ ಮಾಡೋದು ಒಳ್ಳೆಯದು ಇನ್ವೆಸ್ಟ್ಮೆಂಟ್ಸ್ನ. ಆ ಒಂದು ಸಂದರ್ಭದಲ್ಲಿ ಮತ್ತೆ ನಾನು ಮಾತಾಡ್ತೀನಿ ಅಥವಾ ರೆಗ್ಯುಲರ್ ಅಪ್ಡೇಟ್ಸ್ಗಳನ್ನು ನನ್ನ ಕಡೆಯಿಂದ ಕೊಡ್ತಾ ಇರ್ತೀನಿ, no worries. But large sum ಅಮೌಂಟನ್ನು ಒಂದೇ ಸತಿಗೆ ಸ್ಟಾಕ್ ಮಾರ್ಕೆಟಲ್ಲಿ ಇವತ್ತಿನ ಮಟ್ಟಿಗೂ ಇನ್ವೆಸ್ಟ್ ಮಾಡ್ತಕ್ಕಂಥ ಅಷ್ಟೊಂದು ಸೂಕ್ತವಾದಂಥ ಆಯ್ಕೆ ಅಲ್ಲ. ಸ್ಲೋ ಆಗಿ ಸ್ಲೋ ಆಗಿ ಪೊಸಿಷನ್ನ ಬಿಲ್ಡ್ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. ಆ್ಯಸ್ ಎ ಸಮರಿಯಾಗಿ ನಾವು ನೋಡ್ತೀವಿ ಅಂತಂದರೆ up and downs are common. So ಇದೊಂಥರ ಉಸಿರಾಟ ಇದ್ದಂಗೆ, ನಾವು ಉಸಿರು ತೊಗೊಂಡ್ಮೇಲೆ ಉಸಿರು ಬಿಡಲೇಬೇಕು, ಉಸಿರು ಬಿಟ್ಟ ಮೇಲೆ ಉಸಿರು ತೊಗೊಳ್ಳೇಬೇಕು. ಸೊ ಇದು ನಡೀತಾನೆ ಇರುತ್ತೆ ಮಾರ್ಕೆಟಲ್ಲಿ. ಮಾರ್ಕೆಟ್ ಅಪ್ ಆ್ಯಂಡ್ ಡೌನ್ ಆಗೋದು ಬಹಳ ಕಾಮನ್. ಇದೇನು ಹೊಸದಾಗಿ ನಡೀತಾ ಇರ್ತಕ್ಕಂಥ ವಿಷಯ ಏನಲ್ಲ. ಇಪ್ಪತ್ತು ಇಪ್ಪತ್ತೈದು percentage crash is very very common. ಇದು ಆಗಲೇಬೇಕು ಒಂದೊಂದು ಸಂದರ್ಭಗಳು ಬಂದಾಗ. ಸದ್ಯದ ಕಂಡೀಷನಲ್ಲಿ ರೆಸಿಷನ್ ಕಡೆಗೆ ಸ್ಲೋ ಆಗಿ ಮೂವ್ ಆಗ್ತಾ ಇದೆ market. This is a known factor. ಸುಮಾರು ಜನಕ್ಕೂ ಸುಮಾರು ಜನ ಎಕ್ಸ್ಪೆಕ್ಟೇಷನ್ಸ್ಗಳು ಕೂಡ ಅದನ್ನೇ ಇಟ್ಕೊಂಡಿದ್ದಾರೆ. ಆ್ಯಂಡ್ ಟೆಕ್ನಿಕಲಿನೂ ಕೂಡ ಅದ್ರ ಬಗ್ಗೆ ಮಾಹಿತಿ ಕೊಟ್ಟೆ ನಾನು, ಏನಕ್ಕೆ ಅದಾಗುತ್ತೆ ಅಂತಕ್ಕಂಥ ವಿಚಾರದಲ್ಲಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಈ ಒಂದು ಸ್ಪೆಸಿಫಿಕ್ ಸಂದರ್ಭದಲ್ಲಿ ಪ್ಯಾನಿಕ್ ಆಗದೇನೆ ಇದನ್ನ ಒಂದು ಅವಕಾಶವನ್ನಾಗಿ ನಾವು ಉಪಯೋಗಿಸ್ಕೊಂಡ್ರೆ ನೆಕ್ಸ್ಟ್ ಈಗ ಒಂದು ಐದು ವರ್ಷ ಹತ್ತು ವರ್ಷದಲ್ಲಿ ಇನ್ನೂ ಬೆಟರ್ ಆಗಿ ನಮ್ಮ ವೆಲ್ತನ್ನು ಜನರೇಟ್ ಮಾಡ್ತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ. ಬಟ್ ಅಗೇನ್ ಸ್ಟಾಕ್ಸ್ ಸ್ಪೆಸಿಫಿಕ್ ಆಗಿ ಸ್ವಲ್ಪ ಕಾಶಿಯಸ್ ಆಗಿರಿ. Because ನಾವೀಗ ದೊಡ್ಡ ದೊಡ್ಡ ಇಂಡೆಕ್ಸ್ಗಳಲ್ಲಿ ನಿಫ್ಟಿ ಇಂಡೆಕ್ಸ್ ಇರ್ಬೋದು ಅಥವಾ ಬ್ರಾಡರ್ ಇಂಡೆಕ್ಸ್ಗಳಲ್ಲೆಲ್ಲ ಇನ್ವೆಸ್ಟ್ ಮಾಡಿದಾಗ ವಾಲಟಿಲಿಟಿ ಬಹಳ ಕಡಿಮೆ ಇರುತ್ತೆ. ಈಗ ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟೇಜ್ ಜೀವ ತಡ್ಕೋಬೋದು. ಸಡನ್ ಆಗಿ ಸ್ಟಾಕ್ ಮಾರ್ಕೆಟಲ್ಲಿ ಸ್ಟಾಕ್ ಸ್ಪೆಸಿಫಿಕ್ ಆಗಿ ಹೋಗ್ತೀರಾ ಅಂದರೆ ನಲವತ್ತು ಐವತ್ತು ಅರವತ್ತು ಪರ್ಸೆಂಟೇಜ್ ಎಲ್ಲ ಕುಸಿತ ಆಯಿತು ಅಂತಂದರೆ ಬಹಳ ಕಷ್ಟ ಆಗುತ್ತೆ ತಡ್ಕೊಳ್ಳಿಕ್ಕೆ. ಎಫೆಕ್ಟಿವ್ ಡೈವರ್ಸಿಫಿಕೇಶನ್ ತುಂಬಾ ಮುಖ್ಯ, ಎಸ್ಪೆಷಲಿ ಬಿಯರಿಶ್ ಮಾರ್ಕೆಟಲ್ಲಿ. ಮಾರ್ಕೆಟ್ ಮೇಲೆ ಹೋಗ್ತಾ ಇದ್ದಾಗ ಎಲ್ಲ ಹಾಕಿದ್ರೂ ದುಡ್ಡು ಬರ್ತಾ ಇರುತ್ತೆ, that is a different story. But market ಬೀಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಎಫೆಕ್ಟಿವ್ ಡೈವರ್ಸಿಫಿಕೇಶನ್ ತುಂಬಾ ತುಂಬಾ ಮುಖ್ಯ. ವೆರಿ ಇಂಪಾರ್ಟೆಂಟ್ಲಿ ನಾನು ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಮಾಹಿತಿಗಳು ಎಜುಕೇಷನಲ್ ಪರ್ಪಸ್ಗೆ ಮಾತ್ರ, ಬೈಸೆಲ್ ರೆಕಮೆಂಡೇಶನ್ಸ್ ಅಂತ ಅನ್ಕೊಳ್ಳೋಕೆ ಹೋಗ್ಬಿಡಿ. ಯಾವುದೇ ಇನ್ವೆಸ್ಟ್ಮೆಂಟ್ ಡಿಸಿಷನ್ಸ್ಗಳನ್ನು ಯಾರ ಮೇಲೂ ಡಿಪೆಂಡ್ ಆಗದೇ ಎಫೆಕ್ಟಿವ್ ಆಗಿ ನೀವೇ ತಗೊಳ್ತಕ್ಕಂಥದ್ದು ಸೂಕ್ತ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.